ಅಲ್ರಿ, ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಬೆಂಗಳೂರಲ್ಲಿ ಇರ್ತೀರಾ, ಇಲ್ಲೇ ವ್ಯವಹಾರ ಮಾಡ್ತೀರಾ, ಇಲ್ಲೇ ಗಂಟು ಕಟ್ಕೊಡ್ತೀರಾ, ಇಲ್ಲೇ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತೀರಾ. ಕನ್ನಡ ಕಲಿಯೋದಕ್ಕೆ ಏನ್ರಿ ನಿಮಗೆ ರೋಗ? ನಾರಾಯಣಗೌಡ್ರಿಗೆ ನಿಜಕ್ಕೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅಧಿಕಾರ ನೋಡಿ, ಇವತ್ತು ಅಧಿಕಾರವನ್ನ ತಗೊಳ್ತಾರೆ, ಕಾಲು ಕೈ ಹಿಡಿದು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ. ಅದಾದ್ಮೇಲೆ ಅಧಿಕಾರ ಸಿಗ್ತಾ ಇದ್ದಂಗೆನೆ ಅವರ ಮೂರು ತಲೆಮಾಲಷ್ಟು ಮಕ್ಕಳುಗಳು ಕೂತು ತಿನ್ನಬೇಕು, ಅಷ್ಟು ಆಸ್ತಿಗಳನ್ನ ಸಂಪಾದನೆ ಮಾಡೋದೇ ಫಸ್ಟು ಅವ್ರ ತಲೆಯಲ್ಲಿ ಬರೋದು. ಕರ್ನಾಟಕ ಬೆಂಗಳೂರು ತೋಟಪ್ಪನ ಛತ್ರ ಅಲ್ಲ, ಯಾವನ್ ಯಾವನ ಬಂದು ಇಲ್ಲಿ ಕೊಳ್ಳೆ ಹೊಡ್ಕೊಂಡು ಹೋಗೋಕೆ. ನೀವು ಕೊಡಕ್ ಮುಂಚೆನೇನೆ ನೀವು ಕುಣಿಲಾರ್ದವ್ರ ನೆಲ ಡೊಂಕು ಅನ್ನಂಗೆ ನೀವು ಉದ್ಯೋಗ ಕೊಡಕ್ ಮುಂಚೆನೆ ಕನ್ನಡಿಗರ ಹತ್ರ ಸ್ಕಿಲ್ ಇಲ್ಲ ಅಂತ ನಿಮ್ಗೇನ್ರಿ ಗೊತ್ತು? ಕನ್ನಡಿಗರ ಹತ್ರ ಸ್ಕಿಲ್ ಇಲ್ಲ, ಅವ್ರ ಹತ್ರ ಟ್ಯಾಲೆಂಟ್ ಇಲ್ಲ ಅಂತ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಶ್ವೇತಾ ಮೋಹನ್ ಗೌಡ.
ಫೋನ್ಪೇ ಮಾಲೀಕ ಸಮೀರ್ ನಿಗಮ್ ಅನ್ನುವಂಥವನು ಏನಿದ್ದಾನೆ ಆ ಮಾಲೀಕ, ಅವನ ಒಂದು ದರ್ಪದಿಂದ ಉದ್ದಟತನದಿಂದ ಕನ್ನಡಿಗರನ್ನ ಕೆಣಕುವಂತ ಕೆಲಸಕ್ಕೆ ಕೈ ಹಾಕ್ತಾನೆ.
ಸ್ನೇಹಿತರೆ, ಇವತ್ತು ನಾನು ಒಂದು ಖುಷಿ ವಿಚಾರದ ಜೊತೆ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನಪ್ಪಾ ಅಂದ್ರೆ, ಇವತ್ತು ಈ ನಾಡಿನಲ್ಲಿ ಟ್ವಿಟ್ಟರ್ನಲ್ಲಿ ಅವನು ಹೇಳ್ತಾನೆ, ಈ ನಾಡಿನಲ್ಲಿ ನಾನು ಬಂದು ಕಂಪ್ನಿ ನಡೆಸ್ತಾ ಇದ್ದೀನಿ ಅಂದ್ರೆ ನಂಗೆ ಈ ನಾಡಿನ ಭಾಷೆ ಬೇಕಾ?
ಕನ್ನಡಿಗರ ಶಕ್ತಿ, ಕನ್ನಡಿಗರ ತಾಕತ್ತು ಏನಂತ ನಿಜಕ್ಕೂ ಸಾಬೀತಾಗಿದೆ ಸ್ನೇಹಿತರೆ.
ನಾನು ಬೇರೆ ರಾಜ್ಯದವನು, ನಮ್ಮ ತಂದೆ ಬಂದು ಇತ್ತೀಚೆಗೆ ಎಲ್ಲರಿಗೂ ನಾನು ನಮ್ಮ ಕರ್ನಾಟಕ ನಾಡಿನಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಒಂದಷ್ಟು ಕಂಪನಿ ಮಾಲೀಕರು ತಮ್ಮ ಉದ್ದಟತನವನ್ನ ತೋರಿದ್ರು.
ಯಾಕಂದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಹತ್ತು ಹದಿನೈದು ವರ್ಷಗಳಿಂದ ಹೆಚ್ಚಾಗಿ ಒಂದೇ ಒಂದು ರಾಜ್ಯದಲ್ಲೂ ಇಲ್ಲ, ನಾನು ಬೇರೆ ಬೇರೆ ರಾಜ್ಯಗಳ ಸಂಚಾರ ಮಾಡ್ತಾ ಇರ್ತೀನಿ. ಹಂಗಂದ್ರೆ ಅಲ್ಲಿ ಹೋದಾಗೆಲ್ಲ ನಾನು ಅಲ್ಲಿನ ಭಾಷೆ ಕಲ್ತ್ಕೊಂಡಿರ್ಬೇಕಾ? ನನಗೆ ಕನ್ನಡ ಭಾಷೆ ಬರಲ್ಲ ಅಂತೇಳಿ ನನ್ನ ಈ ಕಂಪ್ನಿನ ನಾನು ಇಲ್ಲಿ ನಡೆಸಬಾರ್ದ ಅನ್ನುವಂತಹ ಉದ್ದಟತನದಲ್ಲಿ ಅವನು ಮಾತಾಡಿದ.
ಕನ್ನಡಿಗರನ್ನ ಕೆಣಕುವಂತ ಕೆಲಸಕ್ಕೆ ಮುಂದಾಗಿದ್ರು ಅಂತಾನೆ ಹೇಳ್ಬೋದು. ಅದಕ್ಕೆ ಸರಿಯಾಗಿ ಚಾಟಿ ಏಟು ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಅದಕ್ಕೆ ಕನ್ನಡಿಗರು ಸರಿಯಾಗಿ ಅವನ ಟ್ವಿಟ್ಟರಲ್ಲೇನೆ ಹೋಗಿ ಸರಿಯಾಗಿ ಅವನಿಗೆ ಮುಖಭಂಗ ಮಾಡಿ ಅವನಿಗೆ ಕನ್ನಡಿಗರ ಸಹವಾಸ ಸಾಕಪ್ಪ, ಏನೋ ವಿಶಾಲ ಹೃದಯದವರು ಅನ್ಕೊಂಡು ಏನಾದ್ರು ಅನ್ಸ್ಕೋತಾರೆ ಅನ್ಕೊಂಡು ಬಂದೆ.
ಅದಕ್ಕೆ ಸರಿಯಾಗಿ ಏಟನ್ನ ಕೊಟ್ಟಿದ್ದಾರೆ. ಅವರು ಕೂಡ ಕನ್ನಡಿಗರನ್ನ ಹೆದರಾಕೊಳ್ಳೋದು ಬೇಡ ಅಂತೇಳಿ ಒಂದಷ್ಟು ತ್ಯಾಪೆ ಹಚ್ಚೋ ರೀತಿಯಲ್ಲೇನೆ ಯಾವುದೋ ಒಂದು ರೀತಿಯಲ್ಲಿ ಕನ್ನಡಿಗರ ಸಹವಾಸ ನಮಗ್ ಬೇಡಪ್ಪ ಎನ್ನುವಂತ ರೀತಿಯಲ್ಲಿ ಕ್ಷಮಾಪಣೆ ಕೇಳಿದ್ದಾರೆ ಸ್ನೇಹಿತರೆ.
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡಿಗರು ಎಚ್ಚೆತ್ಕೊಂಡಿದ್ದಾರೆ, ಇವ್ರ ಸಹವಾಸ ನನಗೆ ಬೇಡ ಅಂತೇಳಿ ಕ್ಷಮೆ ಕೇಳಿದ್ದಾರೆ. ಇದಕ್ಕೆ ಕಾರಣ ಎಲ್ಲ ಕನ್ನಡಿಗರು ಸ್ನೇಹಿತರೆ.
ಇದಲ್ವೇ ಸ್ನೇಹಿತರೆ ನಮಗೆ ಬೇಕಾಗಿದ್ದು?
ಇವತ್ತು ನಾವೆಲ್ಲ ಕನ್ನಡಿಗರು ಸೇರಿ ಒಂದು ವಿಚಾರವಾಗಿ ಧ್ವನಿ ಎತ್ತಿದ್ರೆ ಯಾವ ರೀತಿಯಾಗಿ ಅದಕ್ಕೆ ಒಂದು ಉದಾಹರಣೆ ಆಗ್ತೀವಿ ಅನ್ನೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ನಡೆದಂತಹ
ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರು ಕಳೆದ ವರ್ಷ ಡಿಸೆಂಬರ್ ಇಪ್ಪತ್ತೇಳರಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕರ್ನಾಟಕದ ಎಲ್ಲ ಅಂಗಡಿ ಮುಂಗಟ್ಟುಗಳ ನಾಮಫಲಕದಲ್ಲಿ ಕಡ್ಡಾಯವಾಗಿ ಶೇಕಡಾವಾರು ಕನ್ನಡ ಇರಬೇಕು ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೊಂಡ್ರು. ಅದಕ್ಕೆ ತರುವಾಯವಾಗಿ ಅವರು ಅವರು ಜೈಲು ಶಿಕ್ಷೆ ಕೂಡ ಅನುಭವಿಸಿದ್ರು. ಏನೇ ಒಂದು ಸಾಧಕ ಬಾಧಕಗಳಾಗಿದ್ರು ಕೂಡ ಕೊನೆಗೆ ಕನ್ನಡದ ಅಸ್ಮಿತೆ ಉಳಿತು ಅಂತ ಇದೆಯಲ್ಲ, ಅದೇ ಒಂದು ದೊಡ್ಡ ವಿಚಾರ ಸ್ನೇಹಿತರೆ. ಅಷ್ಟೆಲ್ಲ ನೋವುಗಳನ್ನ ಅನುಭವಿಸಿದ್ರು ಕೂಡ ಅಲ್ಲಿಂದ ಅವ್ರ ಆಚೆ ಬರ್ತಾ ಇದ್ದಂಗೆ ಕರ್ನಾಟಕ, ಅದರಲ್ಲೂ ಬೆಂಗಳೂರನ್ನ ನೋಡಿದಾಗ ಎಲ್ಲೆಲ್ಲೋ ಕನ್ನಡ, ಎಲ್ಲ ನಾಮಫಲಕದಲ್ಲೂ ಕನ್ನಡ. ಇವರ ಹೋರಾಟಕ್ಕೆ ಮೆಚ್ಚಿ ಸರ್ಕಾರ ಕೂಡ ಒಂದು ಸುಗ್ರೀವಾಜ್ಞೆಯನ್ನ ಆದೇಶ ಮಾಡುತ್ತೆ. ಅದರ ಪ್ರಕಾರವಾಗಿ ಕರ್ನಾಟಕದ ಎಲ್ಲ ಅಂಗಡಿ ಅಂಗಡಿ ಮುಂಗಟ್ಟುಗಳ ನಾಮಫಲಕದಲ್ಲಿ ಕಡ್ಡಾಯವಾಗಿ ಕನ್ನಡ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಇರಬೇಕು ಅಂತ ಒಂದು ಸುಗ್ರೀವಾಜ್ಞೆ ಜಾರಿಯಾಗುತ್ತೆ. ಅದು ಒಂದು ಹೋರಾಟ ಯಶಸ್ವಿಯಾಗಿ ಕಳಿ ಕಳೆಯುತ್ತೆ ಸ್ನೇಹಿತರೆ. ತದನಂತರ ನಾರಾಯಣಗೌಡರ ಚಿಂತನೆ ಎಂಥದ್ದು ಅಂದರೆ, ಇಡೀ ಇವತ್ತು ಕರ್ನಾಟಕ ಮಾತ್ರ ಕನ್ನಡಮಯವಾಗಿದ್ರೆ ಸಾಕಾಗಲ್ಲ, ಕನ್ನಡದ ಮಕ್ಕಳ ಭವಿಷ್ಯ, ಕನ್ನಡಿಗರ ಭವಿಷ್ಯ ಕೂಡ ಪ್ರಜ್ವಲವಾಗಬೇಕು, ಹಸನಾಗಬೇಕು ಅಂತ ಹೇಳಿ ಕರ್ನಾಟಕದಲ್ಲಿ ಕಡ್ಡಾಯವಾಗಿ ಕನ್ನಡಿಗೆ ಉದ್ಯೋಗ ಎನ್ನುವಂತಹ ಕ್ರಾಂತಿಕಾರಿ ಹೋರಾಟಕ್ಕೆ ಮುನ್ನಡೆಯನ್ನು ಬರೆದಂಥದ್ದು ಸ್ನೇಹಿತರೆ. ಅದಕ್ಕೆ ಪ್ರಕಾರವಾಗಿ ಇದೇ ಜುಲೈ ಒಂದನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಸರ್ಕಾರವನ್ನು ಎಚ್ಚೆತ್ತುವಂತಹ ಕೆಲಸದಲ್ಲಿ ನಿರತರಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಗೆ ಸಾಕಷ್ಟು ಚಲನಚಿತ್ರ ನಟ ನಟಿಯರು ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ವರ್ಗದ ಜನರು ಕೂಡ ಈ ಒಂದು ಹೋರಾಟಕ್ಕೆ ಸಾಕ್ಷಿಯಾದರು. ತದನಂತರ ಕನ್ನಡದ ಸನ್ಮಾನ್ಯ ಸಿದ್ದರಾಮಯ್ಯವರು, ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯವ್ರಿಗೂ ಕೂಡ ಹೋಗಿ ಮನವಿ ಪತ್ರವನ್ನು ಕೊಟ್ಟಂಥ ವಿಚಾರದಲ್ಲಿ ಸಿದ್ದರಾಮಯ್ಯವರಲ್ಲೂ ಕೂಡ ಒಂದಷ್ಟು ಕನ್ನಡದ ಕಾಳಜಿ ಇದೆ. ಹಾಗಾಗಿ ನಮ್ಮ ನಾಯಕರಾದಂಥ ಟಿ ಎನ್ ನಾರಾಯಣಗೌಡರು ಕೂಡ ಸಿದ್ದರಾಮಯ್ಯವ್ರ ಮೇಲೆ ಸಾಕಷ್ಟು ಭರವಸೆ. ಅವರು ಯಾಕಂದರೆ ಅವರು ಮೂಲತಃ ಹೋರಾಟಗಾರರಾಗಿ ಬಂದಿದ್ದಂಥವ್ರು, ಅದ್ರ ಜೊತೆಗೆ ಈ ಕನ್ನಡ ನಾಡಿನ ಅಪ್ಪಟ ಕನ್ನಡದ ಮಗ ಅಂತಲೇ ಹೇಳ್ಬೋದು. ಹಾಗಾಗಿ ಅವರಲ್ಲಿ ಒಂದಷ್ಟು ಕನ್ನಡತನ ಇದೆ, ಅವರು ಇದಕ್ಕೆ ಚಾಲನೆಯನ್ನು ನೀಡ್ತಾರೆ ಅಂತ ಹೋಗಿ ಮನವಿ ಪತ್ರವನ್ನು ಕೊಟ್ಟಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹ ಈ ಒಂದು ವಿಚಾರವಾಗಿ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಳ್ತೀವಿ, ಈ ನಾಡಿನ ಮಕ್ಕಳಿಗೆ ಉದ್ಯೋಗ ಖಂಡಿತವಾಗಿ ಸಿಗೋ ರೀತಿಯಲ್ಲಿ ಒಂದು ಕಾನೂನನ್ನ ರಚನೆ ಮಾಡ್ತೀವಿ ಅಂತ ಹೇಳಿ ಕಳಿಸ್ತಾರೆ. ತದನಂತರ ಅವ್ರಿಗೂ ಏನನ್ನಿಸ್ತೋ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಈ ಕಾನೂನನ್ನು ತರಲೇಬೇಕು ಅಂತ ಹೇಳಿ ಈ ಒಂದು ಕಾನೂನಿಗೆ ಜಾರಿಗೆಯನ್ನು ನೀಡೋದಕ್ಕೆ ಒಂದು ಅನುಮತಿಯನ್ನು ನಮ್ಮ ನಾಯಕರು ಆ ಕರ್ನಾಟಕ ರಕ್ಷಣಾ ವೇದಿಕೆ ತಂಡ ಹೋಗಿ ಸಿದ್ದರಾಮಯ್ಯವ್ರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಿ ಹೂಗುಚ್ಛವನ್ನು ನೀಡಿ ಬಂದಿರ್ತಾರೆ ಸ್ನೇಹಿತರೆ. ತದನಂತರ ಏನಾಗುತ್ತೋ ಗೊತ್ತಿಲ್ಲ, ಬೆಳಗ್ಗೆ ಹೋಗಿ ಶುಭಾಶಯ ಕೋರಿ ಬಂದಿರ್ತಾರೆ. ಸಂಜೆ ಅಷ್ಟರೊಳಗೆ ಸಿದ್ದರಾಮಯ್ಯವರು ಒಂದು ಟ್ವೀಟ್ನ ಮಾಡಿರ್ತಾರೆ. ಸರ್ಕಾರ ಎಷ್ಟು ಬೇಗ ಯೂ ಟರ್ನ್ ಹೊಡಿತು ಅಂದರೆ ಬಲಗೈಯಲ್ಲಿ ಕೊಟ್ಟು ಎಡಗೈಯಲ್ಲಿ ಕಿತ್ಕೊಳ್ಳೋಂಥ ವಿಚಾರ ಸ್ನೇಹಿತರೆ. ಅದೆಲ್ಲ ಒಂದು ಕಡೆ ಮನಸ್ಸಿಗೆ ತುಂಬಾ ಬೇಸರವಾಯಿತು. ಇದಕ್ಕೆ ಮುಖ್ಯ ಕಾರಣ ಸಿದ್ದರಾಮಯ್ಯವರು ಯಾರ ಒತ್ತಡಕ್ಕೆ, ಯಾರ ಬೆದರಿಕೆಗೆ, ಯಾರು ಎದುರಿಸಿದ್ರೆ ಹೆದರಿಕೆಗೆ, ಯಾರ ಮಾತಿಗೆ ಮನ್ನಣೆ ಕೊಟ್ಟರೋ ಗೊತ್ತಿಲ್ಲ, ಸರ್ಕಾರ ಸಂಜೆ ಒಂದು ಟ್ವೀಟ್ ಮಾಡುತ್ತೆ, ಇದನ್ನು ನಾವು ಸಭೆಯಲ್ಲಿ ವಿಚಾರಣೆ ಮಾಡಿ ಆಮೇಲೆ ನಾವು ಈ ಒಂದು ವಿಚಾರನ ಕೈಗೆತ್ಕೊಳ್ತೀವಿ, ಈಗ ಸದ್ಯಕ್ಕೆ ಈ ಒಂದು ಕಾನೂನನ್ನ ಹಿಂಪಡೆದಿದ್ದೀನಿ ಅಂತೇಳಿ ಒಂದು ಟ್ವೀಟ್ ಮಾಡ್ತಾರೆ. ಇವರೆಲ್ಲ ಕನ್ನಡಿಗರನ್ನ ಏನು ಅಂದ್ಕೊಂಡಿದ್ದಾರೆ ಸ್ನೇಹಿತರೆ? ಇವತ್ತು ಸಮೃದ್ಧವಾಗಿದೆ ಬೆಂಗಳೂರು, ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರು ಕನ್ನಡದ ಮಕ್ಕಳು ಭವಿಷ್ಯ ಉಜ್ವಲವಾಗಿರಬೇಕು, ಕನ್ನಡಿಗರಿಗೆ ಭದ್ರತೆಯನ್ನು ಕಲ್ಪಿಸ್ಕೊಡೋ ಸಲುವಾಗಿ ಕೆಂಪೇಗೌಡರು ಕಟ್ಟಿದಂತಹ ನಾಡು ಬೆಂಗಳೂರು. ಇವತ್ತು ಈ ಸಂಪದ್ಭರಿತವಾದ ಎಲ್ಲ ಸೌಕರ್ಯ, ಇಲ್ಲಿನ ಎಲ್ಲ ಸಂಪನ್ಮೂಲಗಳನ್ನ ಅನುಭವಿಸಿ ಬೇರೆ ರಾಜ್ಯಗಳಿಂದ ಬೇರೆ ಪರಭಾಷಿಕರು, ಬಹುರಾಷ್ಟ್ರೀಯ ಕಂಪನಿಗಳು ನಮ್ಮ ನಾಡಿಗೆ ಬರ್ತಾ ಇವೆ. ಬನ್ನಿ ಸ್ವಾಮಿ ಬನ್ನಿ, ಕಂಪನಿಯನ್ನು ಕಟ್ಟಿ ಚೆನ್ನಾಗಿ ಒಳ್ಳೆ ಉದ್ಯಮ ನಡೆಸ್ರಿ. ನಾವೇನು ನಿಮ್ಮ ಉದ್ಯಮದಲ್ಲಿ ಪಾಲು ಕೇಳಲಿಲ್ಲ, ಅಥವಾ ನಿಮ್ಮ ಲಾಭದಲ್ಲೇನೋ ನಾವು ಇಂತಿಷ್ಟು ಪರ್ಸಂಟೇಜ್ ಕೇಳಿಲ್ಲ. ನಾವು ಕೇಳ್ತಾ ಇರೋದೇನು ಸ್ವಾಮಿ? ಕರ್ನಾಟಕದಲ್ಲಿ ಕನ್ನಡದ ಮಕ್ಕಳಿಗೆ ಶೇಕಡಾವಾರು ಉದ್ಯೋಗ ಕಲ್ಪಿಸಬೇಕು. ಈ ಕಾನೂನಲ್ಲಿ ಮುಖ್ಯವಾಗಿ ಕೆಲವೊಂದು ಅಂಶಗಳಿವೆ ಸ್ನೇಹಿತರೆ.
ಖಾಸಗಿ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ನೀಡಬೇಕು. ಮ್ಯಾನೇಜ್ಮೆಂಟ್ ಹುದ್ದೆಯಲ್ಲಿ ಅಂದರೆ ಉನ್ನತ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ ಶೇಕಡಾವಾರು ಐವತ್ತು ಪರ್ಸೆಂಟಷ್ಟು ಉದ್ಯೋಗವನ್ನು ನೀಡಬೇಕು. ಹಾಗೆ ನಾನ್ ಮ್ಯಾನೇಜ್ಮೆಂಟ್ ಅದರಿಂದ ಕೆಳಗಡೆ ಉನ್ನತ ಹುದ್ದೆಯಿಂದ ಕೆಳಗಡೆ ಬರುತ್ತಲ್ಲ ಅದರಲ್ಲಿ ಕನ್ನಡಿಗರಿಗೆ ಎಪ್ಪತ್ತೈದು ಪರ್ಸೆಂಟಷ್ಟು ಉದ್ಯೋಗವನ್ನು ನೀಡಬೇಕು. ಸಿ ಮತ್ತು ಡಿ ದರ್ಜೆಯ ಉದ್ಯೋಗವನ್ನು ನೂರಕ್ಕೆ ನೂರರಷ್ಟು ಕನ್ನಡಿಗರಿಗೆ ನೀಡಬೇಕು. ಇದರಲ್ಲಿ ಏನು ತಪ್ಪಿದೆ? ಇದರಲ್ಲಿ ಕೆಲವೊಂದಷ್ಟು ಮಾನದಂಡವೂ ಇದ್ರೆ ಇದರಲ್ಲಿ ಕಡ್ಡಾಯವಾಗಿ ಪ್ರತಿಯೊಬ್ಬರಿಗೂ ಕನ್ನಡ ಓದಲು ಬರೆಯಲು ಬರಬೇಕು. ಇದರಲ್ಲಿ ಏನು ತಪ್ಪಿದೆ? ಇವತ್ತು ಕನ್ನಡ ಬರೀ ಹಾಡು ಭಾಷೆ ಆದರೆ ಸಾಕಾಗಲ್ಲ ಸ್ನೇಹಿತರೆ, ಕನ್ನಡ ಅನ್ನದ ಭಾಷೆ ಆಗಬೇಕು. ಆವಾಗಲೇ ಕನ್ನಡ ಭಾಷೆ ಉಳಿಯೋದು. ನಾವೆಲ್ಲ ಕನ್ನಡ ಭಾಷೆ ಉಳಿಬೇಕು, ನಾವೆಲ್ಲ ಬೆಳೆಸ್ಬೇಕು ಅಂತ ಎಷ್ಟೆಲ್ಲ ಮಾಡ್ತೀವಿ, ಅದಕ್ಕೆಲ್ಲ ಕಾರಣ ಕನ್ನಡ ಭಾಷೆ ಉಳಿಬೇಕು, ಕನ್ನಡದ ಅಸ್ಮಿತೆ ಉಳಿಬೇಕು ಅಂದರೆ ಕನ್ನಡ ಭಾಷೆ ಅನ್ನದ ಭಾಷೆ ಆಗಬೇಕು ಸ್ನೇಹಿತರೆ. ಯಾಕಂದರೆ ಇವತ್ತು ನಾವು ನೋಡಿದ್ದೀವಿ, ನಮ್ಮ ಮಕ್ಕಳೆಲ್ಲ ಎಷ್ಟೇ ಚೆನ್ನಾಗಿ ಓದಿ ಎಷ್ಟೇ ಪರ್ಸೆಂಟೇಜ್ ತೊಗೊಂಡ್ರು ಯಾವ್ದಾದ್ರು ಒಂದು ಕಂಪ್ನಿಗೆ ನಾವು ಇಂಟರ್ವ್ಯೂಗೆ ಅವ್ರು ಹೋಗ್ಬೇಕಂದ್ರೆ ಅವ್ರ ತಲೇಲಿ ಫಸ್ಟ್ ಬರಬೇಕಾ ಬಂದಿರೋ ಅಂಥ ವಿಚಾರ, ಓ ನನಗೆ ಇಂಗ್ಲೀಷ್ ಬರುತ್ತಾ, ಹಿಂದಿ ಬರುತ್ತಾ, ಅವ್ರು ಕೇಳುವಂಥ ಇಂಗ್ಲೀಷಲ್ಲಿ ಪ್ರಶ್ನೆಗೆ ನಾನು ಇಂಗ್ಲೀಷಲ್ಲಿ ಉತ್ತರ ಮಾ ಕೊಡಬೇಕು, ನನಗೆ ಒಳ್ಳೆ ಫ್ಲೂಯೆಂಟ್ ಇಂಗ್ಲೀಷ್ ಬರಬೇಕು ಅನ್ನೋದೇ ಅವ್ರ ತಲೇಲಿರುತ್ತೆ. ಅದೇ ರೀತಿ ಕನ್ನಡ ಕಡ್ಡಾಯವಾಗಿ ಬರಬೇಕು ಅಂದರೆ ಹೊರ ರಾಜ್ಯದವ್ರ ಕತೆ ಬಿಡಿ, ನಮ್ಮ ಮಕ್ಳಿಗೇನೆ ಅಯ್ಯೋ ಕನ್ನಡ ಬರಬೇಕು, ಓದೋಕ್ಕೆ ಬರೆಯೋಕ್ಕೆ ಬರಬೇಕು ಕನ್ನಡ, ಆವಾಗಲೇ ಇಂಟರ್ವ್ಯೂನಲ್ಲಿ ನನ್ನ ಕೆಲಸ ಸಿಗೋದು ಅಂತ ಕನ್ನಡವನ್ನು ಚೆನ್ನಾಗಿ ಓದೋಕ್ಕೆ ಬರೆಯೋದಕ್ಕೆ ಕಲ್ತ್ಕೋತಾರೆ. ಆವಾಗ ಕನ್ನಡ ಭಾಷೆ ಉಳಿಯೋದು. ಯಾಕಂದರೆ ಇದರಲ್ಲಿ ಏನು ತಪ್ಪಿದೆ ಹೇಳಿ? ತದನಂತರ ಅನ್ಯ ಭಾಷಿಕರು ಬಂದು ಅವರು ಕೂಡ ಈ ಒಂದು ಕಾನೂನಿಗೆ ತಲೆ ಬಾಗಲೇಬೇಕು, ಅವರು ಕೂಡ ಕಲ್ತು. ಅಲ್ರಿ, ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಬೆಂಗಳೂರಲ್ಲಿ ಇರ್ತೀರಾ, ಇಲ್ಲೇ ವ್ಯವಹಾರ ಮಾಡ್ತೀರಾ, ಇಲ್ಲೇ ಗಂಟು ಕಟ್ಕೊಡ್ತೀರಾ, ಇಲ್ಲೇ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತೀರಾ, ಕನ್ನಡ ಕಲಿಯೋದಕ್ಕೆ ಏನ್ರಿ ನಿಮಗೆ ರೋಗ? ಆ ಇವತ್ತು ಒಂದು ಬಹುರಾಷ್ಟ್ರೀಯ ಕಂಪ್ನಿ, ಅದು ಎಲ್ಲ ರಾಜ್ಯಗಳಲ್ಲೂ ಇರುತ್ತೆ, ಕರ್ನಾಟಕದಲ್ಲೂ ಇರುತ್ತೆ, ತಮಿಳ್ನಾಡಲ್ಲೂ ಇರುತ್ತೆ, ಆಂಧ್ರದಲ್ಲೂ ಇರುತ್ತೆ. ತಮಿಳ್ನಾಡಲ್ಲಿರುವಂಥ ಬಹುರಾಷ್ಟ್ರೀಯ ಒಂದು ಕಂಪ್ನಿ ಅಲ್ಲಿನ ತಮಿಳರಿಗೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅಷ್ಟು ಉದ್ಯೋಗ ನೀಡ್ತಾರೆ. ಅದೇ ಆಂಧ್ರದಲ್ಲಿರುವಂತಹ ಅದೇ ಕಂಪ್ನಿ ಅಲ್ಲಿನ ತೆಲುಗು ಜನಾಂಗಕ್ಕೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅಷ್ಟು ಉದ್ಯೋಗ ನೀಡ್ತಾರೆ. ಅದೇ ಕಂಪ್ನಿ ಬೆಂಗಳೂರಲ್ಲಿ ಇದ್ಕೊಂಡು, ಕರ್ನಾಟಕದ ಬೆಂಗಳೂರಲ್ಲಿ ಇದ್ಕೊಂಡು ಇಲ್ಲಿ ಮಾತ್ರ ಹತ್ತರಿಂದ ಹದಿನೈದು ಪರ್ಸೆಂಟ್ ಕನ್ನಡಿಗರಿಗೆ ಉದ್ಯೋಗ ಕೊಟ್ಟರೆ ಯಾವ ನ್ಯಾಯ ಸ್ವಾಮಿ? ಕನ್ನಡಿಗರು ವಿಶಾಲ ಹೃದಯದವರು ಎಲ್ಲವನ್ನೂ ಸಹಿಸ್ಕೋತಾರೆ ಅಂತ ಹೇಳಿ ನಮ್ಮ ಮೇಲೆ ಅವತ್ತಿಂದನೂ ದರ್ಪ ಏರ್ತಾನೆ ಬಂದಿದೆ. ಇನ್ನು ಮುಂದೆ ನಡೆಯಲ್ಲ ಈ ದರ್ಪಗಳು, ಇನ್ನು ಮುಂದೆ ನೋಡಿ ಕನ್ನಡಿಗರು ಎಚ್ಚೆತ್ಕೊಂಡಿದ್ದಾರೆ. ಅದಕ್ಕೆ ಸಾಕ್ಷಿ ಫೋನ್ಪೇ ಮಾಲೀಕನಿಗೆ ಕೊಟ್ಟಂತ ಚಡಿಯೇಟು. ಇವತ್ತು ಕರ್ನಾಟಕದಲ್ಲಿ ಕನ್ನಡದ ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕು ಅಂತ ಕೇಳೋದು ಪ್ರತಿಯೊಬ್ಬ ಕನ್ನಡಿಗನ ಹಕ್ಕು ಸ್ವಾಮಿ. ಆ ಹಕ್ಕನ್ನ ನಾವು ಕೇಳ್ತಾ ಇದ್ದೀವಿ. ಇನ್ನೇನು ನಾವು ಹೋಗಿ ತಮಿಳ್ನಾಡಲ್ಲಿ ಹೋಗಿ ಕೇಳೋಕ್ಕಾಗುತ್ತಾ, ಇಲ್ಲ ಆಂಧ್ರದಲ್ಲಿ ಹೋಗಿ ಕೇಳೋಕ್ಕಾಗುತ್ತಾ, ಇಲ್ಲ ಕೇರಳಗೆ ಹೋಗ್ಬಿಟ್ಟು ಕೇಳೋಕ್ಕಾಗುತ್ತಾ? ನೀವು ಹೇಳ್ತಿರಲ್ಲ ಸ್ವಾಮಿ, ಸ್ಕಿಲ್ ಇಲ್ಲ ಕನ್ನಡದಲ್ಲಿ, ಕನ್ನಡದ ಜನತೆ ಹತ್ರ ನಮಗೆ ಬೇಕಾದಂಥ ಉದ್ಯೋಗಕ್ಕೆ ಬೇಕಾದ ಸ್ಕಿಲ್ ಇಲ್ಲ ಅಂತ. ಸಿ ಮತ್ತು ಡಿ ದರ್ಜೆಯ ಒಂದು ಉದ್ಯೋಗಕ್ಕೂ ಕೂಡ ನಿಮಗೆ ಯಾವ ಸ್ಕಿಲ್ ಬೇಕು ಸ್ವಾಮಿ? ಅದನ್ನು ಕೂಡ ನೀವು ಉತ್ತರ ಭಾರತದವ್ರನ್ನೆಲ್ಲ ಕರ್ಕೊಂಬಂದು ಎಲ್ಲ ತುಂಬಿಕೊಂಡು ಕೊಳ್ಳೆ ಹೊಡಿತಿದ್ದೀರಲ್ಲ.
ಇದು ನ್ಯಾಯನಾ? ನೀವು ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಟ್ಟು ನೋಡಿ, ಎಲ್ಲ ಸ್ಕಿಲ್ಲು ಬರುತ್ತೆ. ಆವಾಗ ಸರ್ಕಾರ ಕೂಡ ಎಚ್ಚೆತ್ಕೊಂಡು ಅದಕ್ಕೆ ಬೇಕಾದಂತಹ ಒಂದಷ್ಟು ಟ್ರೈನಿಂಗು, ಒಂದಷ್ಟು ತರಬೇತಿ ಕೇಂದ್ರಗಳನ್ನ ರೂಪಿಸ್ತಾರೆ. ಎಲ್ಲನೂ ಒಂದೇ ಸತಿ ಯಾರೇನು ಎತ್ತನೆ ಯಾರೇನು ಎಲ್ಲ ಕಲ್ತು ಬಂದಿರಲ್ಲ ಸ್ವಾಮಿ, ಆಯ್ತಾ? ಹೋಗ್ತಾ ಹೋಗ್ತಾ ನಮ್ಗಳಿಗೂ ಗೊತ್ತಾಗುತ್ತೆ, ಕನ್ನಡದವ್ರಿಗೂ ಗೊತ್ತಾಗುತ್ತೆ, ಈ ಒಂದು ಉದ್ಯೋಗಕ್ಕೆ ಈ ಒಂದು ತರಬೇತಿಗಳನ್ನ ನಾವು ತಗೋಬೇಕು ಅಂತೇಳಿ ಅವರೇ ಒಂದಷ್ಟು ಟ್ರೈನಿಂಗ್ಗಳನ್ನ, ಅದಕ್ಕೆ ಬೇಕಾದಂಥ ತರಬೇತಿಗಳನ್ನ ಪಡ್ಕೊಳ್ತಾರೆ. ನೀವು ಕೊಡೋಕ್ ಮುಂಚೆನೇ, ನೀವು ಕುಣಿಲಾರ್ದವ್ರ ನೆಲ ಡೊಂಕು ಅನ್ನಂಗೆ ನೀವು ಉದ್ಯೋಗ ಕೊಡೋಕ್ ಮುಂಚೆನೆ ಕನ್ನಡಿಗರ ಹತ್ರ ಸ್ಕಿಲ್ ಇಲ್ಲ ಅಂತ ನಿಮ್ಗೇನ್ರಿ ಗೊತ್ತು? ಕನ್ನಡಿಗರ ಹತ್ರ ಸ್ಕಿಲ್ ಇಲ್ಲ, ಅವ್ರ ಹತ್ರ ಟ್ಯಾಲೆಂಟ್ ಇಲ್ಲ ಅಂತ ಈ ಥರನ ಒಂದು ಟ್ವೀಟ್ ಮಾಡಿಬಿಟ್ಟು ಹೆಂಗಂದ್ರಂಗೆ ಕನ್ನಡಿಗರನ್ನ ಉದ್ರೇಕಗೊಳಿಸೋದು. ಆಗಲೇ ಮತ್ತೆ ಕನ್ನಡಿಗರು ಎಚ್ಚೆತ್ಕೊಂಡು ಚಾಟಿ ಇಟ್ಟು ಬೀಸಿದ ತಕ್ಷಣ ತಪ್ಪಾಯ್ತು ಅಂತೇಳಿ ಮಂಡಿ ಊರಿ ತಪ್ಪಾಯ್ತು ಅಂತ ಕೇಳ್ಕೊಳ್ಳಿ. ಈ ಸ್ಕಿಲ್ ನಮಗೆ ಬರಲ್ಲ ಸ್ವಾಮಿ. ಕನ್ನಡಿಗರು ಏನಿದ್ರು ನೇರ ನಡೆ ನೇರ ನುಡಿ ನಮ್ಮದು. ನಾವು ಏನಿದ್ರು ನೇರವಾಗಿ ಮಾತಾಡುವಂಥವ್ರು, ಹಿಂದಗಡೆಯಿಂದ ನಮಗೆ ಮಾತಾಡೋಕೆ ಬರಲ್ಲ. ಅಥವಾ ಯಾರ ಮುಂದೆನೂ ನಮ್ಮ ತಪ್ಪಿಲ್ದಿರೋ ನಾವು ಕ್ಷಮಾಪಣೆ ಕೇಳೋದು, ನಿಮ್ಮ ಹತ್ರ ಏನಂತಾರೆ ಈ ಬಕೆಟ್ ಹಿಡ್ಕೊಂಡು ನಿಮ್ಮ ಹತ್ರ ಚಾಚಾ ಕೆಲಸ ನಮಗೆ ಮಾಡೋಕ್ಕೆ ಬರಲ್ಲ. ನಮ್ಮ ಹತ್ರ ಎಲ್ಲ ಸ್ಕಿಲ್ಗಳು ಇದೆ. ನೀವು ಸರ್ಟಿಫಿಕೇಟ್ ಕೊಡೋಕ್ಕೆ ನೀವು ಯಾರು ಕನ್ನಡಿಗರ ಸ್ಕಿಲ್ ಇಲ್ಲ ಅಂತ? ಫಸ್ಟ್ ನಿಮ್ಮ ಹತ್ರ ಇದೆಯಾ ಸ್ಕಿಲ್ ನೋಡ್ಕೊಳ್ಳಿ ಫಸ್ಟು. ಬಂದು ಬೇರೆ ರಾಜ್ಯದಲ್ಲಿ ಬಂದು ಅಲ್ಲಿ ನಮ್ಮ ಮಕ್ಕಳಿಗೆ ಅನ್ನವನ್ನು ಕಿತ್ಕೊಳ್ತಾ ಇದ್ದೀರಲ್ಲ, ಇದಾ ನಿಮ್ಮ ಸ್ಕಿಲ್ಲು, ಇದಾ ನಿಮ್ಮ ಟ್ಯಾಲೆಂಟು? ಫಸ್ಟು ಬಿಡ್ರಿ. ನಿಮ್ಮ ಹತ್ರ ಏನು ನಿಮ್ಮ ಲಾಭದಲ್ಲಿ ನಾವೇನು ಪರ್ಸೆಂಟೇಜ್ ಕೇಳ್ತಾ ಇಲ್ಲ, ನಿಮ್ಮ ಲಾಭದಲ್ಲಿ ನಾವೇನು ಇಷ್ಟು ಭಾಗ ಕೊಡಿ ಅಂತ ಕೇಳ್ತಾ ಇಲ್ಲ. ಉದ್ಯೋಗ ಕೊಡ್ರಿ, ದುಡ್ಕೊಂಡು ತಿಂತೀವಿ. ಕನ್ನಡದ ಮಕ್ಕಳ ಅನ್ನನ ಕಿತ್ಕೊಳ್ತಾ ಇದ್ದೀರಲ್ಲ, ನಿಮಗೆಲ್ಲ ನಿಜವಾಗಿ ಒಳ್ಳೇದಾಗುತ್ತಾ? ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಟ್ಟು ನೋಡಿ, ಆ ನೆಲಕ್ಕೆ ಗೌರವಿಸಿ, ಆ ನೆಲದ ಭಾಷೆಗೆ ಗೌರವಿಸಿ, ಆ ನೆಲದಲ್ಲಿರುವಂಥ ಜನರಿಗೆ ಗೌರವಿಸಿ, ನಿಮ್ಮ ಉದ್ಯೋಗ ಇನ್ನಷ್ಟು ನೂರು ಪಾಲು ಹೆಚ್ಚಾಗುತ್ತೆ. ನಾನು ಫೋನ್ಪೇ ಮಾಲೀಕ ಸಮೀರ್ ನಿಗಮ್ಗೆ ಹೇಳ್ತೀನಿ, ಯಾವನಿಗೆ ಬೇಕೋ ನಿನ್ನ ಕಿತ್ತೋಗಿರೋ ಫೋನ್ಪೇ? ಯಾವನಿಗೆ ಬೇಕು? ಕನ್ನಡಿಗರೇ ನೀನು ಬೇಡ ಅಂದಮೇಲೆ, ಕನ್ನಡಿಗರನ್ನ ನೀನು ಇಷ್ಟು ಅಸಡ್ಯವಾಗಿ ನೋಡೋದ್ಮೇಲೆ ನೀನು ಯಾವನಾದ್ರೆ ನಮಗೇನು? ಯಾವನಿಗೆ ಬೇಕು ನೀನು ಕಿತ್ತೋಗಿರೋ ಫೋನ್ಪೇ? ನೀನೇ ಇಟ್ಕೊಳ್ಳೋ. ನೀನು ಕ್ಷಮೆ ಕೇಳ್ಬಿಟ್ಟೆ, ಅದೇನೋ ತ್ಯಾಪೆ ಹಚ್ಚೋ ಥರ ಏನೋ ಕ್ಷಮೆ ಕೇಳ್ಬಿಟ್ಟಿದ ತಕ್ಷಣ ನಾವು ಯಾರು ಕರ್ಗೋಗಿಲ್ಲಪ್ಪ. ನೀನು ಕ್ಷಮೆ ಕೇಳೋದಾದರೆ ನೀನು ನೇರವಾಗಿ ಬಂದು ಕನ್ನಡದಲ್ಲಿ ಎಲ್ಲ ಕನ್ನಡದ ಜನತೆಗೆ ಕ್ಷಮೆ ಕೇಳಬೇಕು. ಜೊತೆಗೆ ನಿನ್ನ ಫೋನ್ಪೇ ಏನು ಕಂಪನಿ ಇದೆಯಲ್ಲ, ಅದರಲ್ಲಿ ಎಂಬತ್ತರಿಂದ ತೊಂಬತ್ತು ಭಾಗದಷ್ಟು ಕನ್ನಡಿಗ ಉದ್ಯೋಗ ನೀಡು. ಇಲ್ಲ ಅಂದರೆ ನಮಗೆ ಗೊತ್ತಿದೆ ನಿನ್ನನ್ನು ಏನು ಮಾಡಬೇಕು ಅಂತ. ಇದೇನು ಕರ್ನಾಟಕ ಬೆಂಗಳೂರು ತೋಟಪ್ಪನ ಛತ್ರ ಅಲ್ಲ, ಯಾವನ್ ಯಾವನೋ ಬಂದು ಇಲ್ಲಿ ಕೊಳ್ಳೆ ಹೊಡ್ಕೊಂಡು ಹೋಗೋಕೆ. ಈ ನಾಡನ್ನು ಕಾಯ್ತಾ ಇರೋದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಇದ್ದಾರೆ. ನಿಜವಾಗಿ ಇವತ್ತು ನಾನು ನಮ್ಮ ನಾಯಕರನ್ನ ನಾನು ಹೇಳಲೇಬೇಕು ಅವ್ರ ಬಗ್ಗೆ. ಇವತ್ತು ನೋಡಿ ಎಷ್ಟು ಜನ ಸ್ವಾಮಿ ಇಂಥ ವಿಚಾರಕ್ಕೆ ಪ್ರತಿಭಟಿಸ್ತಾ ಇದ್ದಾರೆ, ಎಷ್ಟು ಜನ ದನಿ ಎತ್ತುತ್ತಾ ಇದ್ದಾರೆ ಹೇಳಿ. ಎಲ್ಲ ವಿಚಾರಕ್ಕೂ ಮುನ್ನಡೆಯನ್ನು ಬರೆಯುವಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಸನ್ಮಾನ್ಯ ಟಿ ಎ ನಾರಾಯಣಗೌಡರು. ಅವರು ಒಂದು ವಿಚಾರ ತೊಗೊಂಡಿದ ತಕ್ಷಣ ಅದು ಹಾಗೆ ಹಬ್ಬುತ್ತೆ. ಅವ್ರು ಏನೇ ಒಂದು ವಿಚಾರ ತೊಗೊಂಡ್ರು ಅದರಲ್ಲಿ ಒಂದು ಅದರಲ್ಲಿ ಒಂದು ತೂಕ ಇರುತ್ತೆ. ಆಮೇಲೆ ಅವ್ರು ಯಾವುದೇ ಒಂದು ವಿಚಾರ ತೊಗೊಂಡ್ರು ಅದರಲ್ಲಿ ಸೋಲೇ ಇಲ್ಲ ಸ್ವಾಮಿ. ಇಡೀ ಇಡೀ ಇದುವರೆಗೂ ಕರ್ನಾಟಕ ರಕ್ಷಣೆಗೆ ಯಾವುದೇ ಒಂದು ವಿಚಾರವಾಗಿ ಹೋರಾಟ ಮಾಡಿದ್ರು ಅದಕ್ಕೆ ಸೋಲೇ ಇಲ್ಲ. ಯಾಕೆ ಅಂದರೆ ತಾಯಿ ಭುವನೇಶ್ವರಿ ಕನ್ನಡ ತಾಯಿನೇ ಶ್ರೀರಕ್ಷೆಯಾಗಿ ನಿಂತಿದ್ದಾಳೆ. ಯಾಕಂದರೆ ಇವತ್ತು ನಾರಾಯಣಗೌಡರು ಅವ್ರ ಮಕ್ಳಿಗೋಸ್ಕರ ಸಹ ಇಲ್ಲಿ ಉದ್ಯೋಗ ಕೇಳ್ತಾ ಇಲ್ಲ, ಇಲ್ಲ ಅವ್ರು ಯಾರೋ ಸಂಬಂಧಿಕರಿಗೋಸ್ಕರ ಉದ್ಯೋಗ ಕೇಳ್ತಾ ಇಲ್ಲ, ಅಥವಾ ಈ ನಾಡಿಗೋಸ್ಕರ ಈ ನಾಡಿನ ಮಕ್ಕಳಿಗೋಸ್ಕರ ಉದ್ಯೋಗ ಕೇಳ್ತಾ ಇರೋದು. ಇವತ್ತು ಅಧಿಕಾರ ನೋಡಿ, ಇವತ್ತು ಅಧಿಕಾರವನ್ನು ತಗೊಳ್ತಾರೆ, ಕಾಲು ಕೈ ಹಿಡಿದು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ. ಅದಾದಮೇಲೆ ಅಧಿಕಾರ ಸಿಗ್ತಾ ಇದ್ದಂಗೆನೆ ಅವರ ಮೂರು ತಲೆಮಾಲಷ್ಟು ಮಕ್ಕಳುಗಳು ಕೂತು ತಿನ್ನಬೇಕು, ಅಷ್ಟು ಆಸ್ತಿಗಳನ್ನ ಸಂಪಾದನೆ ಮಾಡೋದೇ ಫಸ್ಟು ಅವ್ರ ತಲೆಯಲ್ಲಿ ಬರೋದು. ಅವ್ರು ಸೇಫ್ ಝೋ ಗೋಲೆಲ್ಲ ಹೋಗಿ ನಿಂತ್ಕೊಂಡ್ಬಿಡ್ತಾರೆ. ಸರ್ಕಾರ ಸಾಲನಾರು ಮಾಡಲಿ, ಸೋಲನಾರು ಮಾಡಲಿ, ಇಲ್ಲ ನಾಡನ್ನು ಯಾವನಾರು ಕೊಳ್ಳೆ ಹೊಡ್ಕೊಂಡೋಗ್ಲಿ. ಆದರೆ ಈ ನಾಡಿನ ಮಕ್ಕಳಿಗೋಸ್ಕರ ಯಾರು ಸ್ವಾಮಿ ಇವತ್ತು ದನಿ ಎತ್ತುತ್ತಾ ಇದ್ದಾರೆ? ಯಾರು ಸ್ವಾಮಿ ಇವತ್ತು ಜೈಲುವಾಸ ಅನುಭವಿಸ್ತಿದ್ದಾರೆ? ಎಲ್ಲ ನಮ್ಗ್ಯಾಕೆ ನಮ್ಗ್ಯಾಕೆ ಅವ್ರ ಮನೆ ಮಕ್ಕಳು ಚೆನ್ನಾಗಿರ್ಬೇಕು. ಇವತ್ತು ಈ ನಾಡಿನ ಮಕ್ಕಳಿಗೂ ಚೆನ್ನಾಗಿರ್ಬೇಕು, ಈ ನಾಡಿನ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು, ನಾಡಿನ ಮಕ್ಕಳಲ್ಲಿ ನಿರುದ್ಯೋಗ ಸಮಸ್ಯೆ ದೂರ ಆಗಬೇಕು ಅಂತ ಸತತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ ನಾರಾಯಣಗೌಡ್ರಿಗೆ. ನಿಜಕ್ಕೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಾವು ಕನ್ನಡಿಗರು, ಅವ್ರೇನಾದ್ರು ಈ ನಾಡಲ್ಲಿ ಇಲ್ಲ ಅಂದಿದ್ರೆ ನಮ್ಮನ್ನೆಲ್ಲ ಕನ್ನಡಿಗರು I T B T company bathroom ತೊಳೆಯೋಕೆ ಇಟ್ಕೊಂಡ್ಬಿಟ್ಟಿರೋರು. ನಾನು ಎಷ್ಟೋ ವಿ ಸಲ ಈ ವಿಚಾರನ ಹೇಳಿದ್ದೀನಿ. ಇವತ್ತು ಸ್ವಲ್ಪನಾದ್ರು ಕನ್ನಡಿಗರಿಗೆ ಎದುರ್ಕೋತಾ ಇದೆ, ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಾಯ್ತಾ ಇದೆ ಅಂದರೆ ಅದು ಅಣ್ಣ ಟಿ ಎ ನಾರಾಯಣಗೌಡರು, ತಾಯಿ ಭುವನೇಶ್ವರಿ. ಅವ್ರ ಬೆನ್ನಿಂದ ನಿಂತಿರೋದು ಯಾರು? ತಾಯಿ ಭುವನೇಶ್ವರಿ ಸ್ನೇಹಿತರೆ. ಹಾಗಾಗಿ ಅವ್ರು ಯಾವುದೇ ವಿಚಾರಕ್ಕೆ ಕೈ ಎತ್ಕೊಂಡ್ರು ಅದಕ್ಕೆ ಸೋಲೇ ಇಲ್ಲ. ಸರ್ಕಾರ ಈ ಒಂದು ಕಾನೂನ ಜಾರಿಗೆ ತರಲಿ ಬಿಡಲಿ, ನಾವು ತರಿಸ್ತೀವಿ. ನಾನು ಇವಾಗ ಈ ಸಮಸ್ಯೆಯನ್ನು ನಾವೆಲ್ಲ ಬಗೆಹರಿಸ್ಬೇಕು, ಈ ಸಮಸ್ಯೆಯನ್ನು ನಾವೆಲ್ಲ ತೊಲಗಿಸ್ಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಆಗಬೇಕು, ಕರ್ನಾಟಕದಲ್ಲಿ ಕನ್ನಡದ ಮಕ್ಕಳಿಗೆ ಕಡ್ಡಾಯವಾಗಿ ಉದ್ಯೋಗ ಸಿಗಬೇಕು ಅಂದರೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಸರ್ಕಾರನ ಸರ್ಕಾರ ಒಪ್ಪೋವರೆಗೂ ನಾವು ಈ ವಿಚಾರದಿಂದ ಹಿಂದೆ ಸರಿಬಾರ್ದು. ಹಿಂದೆ ಎಲ್ಲ ಈ ಥರ ವಿಚಾರಗಳು ನಡೆದಾಗ ಒಂದಷ್ಟು ಕನ್ನಡಿಗರು ನಿರಾಭಿಮಾನಿಗಳಾಗಿದ್ರು. ಆದರೆ ಈಗ ಹಂಗಲ್ಲ. ಯಾವುದೇ ಒಂದು ಟ್ವಿಟ್ ಆಗಲಿ, ಯಾವುದೇ ಒಂದು ವಿಚಾರ ಆಗಲಿ, ಒಂದಷ್ಟು ಕನ್ನಡಿಗರು ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ಬಿಸಿ ಮುಟ್ಟಿದೆ. ಯಾಕಂದರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರಿಗೇನೆ ಬಾಡಿಗೆಗೆ ಮನೆ ಸಿಗ್ತಾ ಇಲ್ಲ. ಎಲ್ಲ ಅನ್ಯ ಭಾಷಿಕರು ಬೇರೆ ರಾಜ್ಯದವ್ರು ಬಂದು ಒನ್ ಟು ಡಬ್ಬಲ್ ಬಾಡಿಗೆ ಕೊಟ್ಟು, ಯಾಕಂದರೆ ಅವ್ರಿಗೆಲ್ಲ ಸಂಬಳ ಬರುತ್ತೆ ಚೆನ್ನಾಗಿ, ಬಹುರಾಷ್ಟ್ರ ಕಂಪ್ನಿಗಳು ಚೆನ್ನಾಗಿ ಸಂಬಳ ಕೊಡೋದ್ರಿಂದ ಅವರು ಒಂದಕ್ಕೆ ಎರಡು ಬಾಡಿಗೆ ಕೊಟ್ಟು ಇವತ್ತು ಕರ್ನಾಟಕದಲ್ಲಿ ಕನ್ನಡದವ್ರಿಗೇನೆ ಮನೆ ಬಾಡಿಗೆ ಸಿಗ್ತಾ ಇಲ್ಲ, ಊರು ಬಿಡುವಂಥ ಸಂದರ್ಭದಲ್ಲಿದೆ. ಹಾಗಾಗಿ ಎಲ್ಲರಿಗೂ ಬಿಸಿ ಮುಟ್ಟಿದೆ. ಇದೇ ಒಂದು ಸುಸಂದರ್ಭ. ನಾವು ಕರ್ನಾಟಕದಲ್ಲಿ ಕನ್ನಡದ ಮಕ್ಕಳಿಗೆ ಉದ್ಯೋಗವನ್ನು ನೀಡದ್ದೇ ಆದರೆ ಖಂಡಿತವಾಗಿಯೂ ಕನ್ನಡ ಉಳಿಯುತ್ತೆ, ಕನ್ನಡದ ಅಸ್ಮಿತೆ ಉಳಿಯುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಈ ಮೂಲಕ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಾಮಿ ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮ್ಮನ್ನ ಕನ್ನಡದ ಸಿದ್ದರಾಮಯ್ಯ ಅಂತಲೇ ಕರೀತಾರೆ. ನಿಮ್ಮಲ್ಲಿ ಒಂದಷ್ಟು ಕನ್ನಡತನ ಇದೆ. ಹಾಗಾಗಿ ನಿಮ್ಮ ಎಲ್ಲ ಸವಲತ್ತುಗಳನ್ನ ಹಿಂಪಡ್ಕೊಳ್ಳಿ. ನಿಮ್ಮ ಎಲ್ಲ ಭಾಗ್ಯಗಳು, ಶಾದಿ ಭಾಗ್ಯ, ಅನ್ಯ ಭಾಗ್ಯ, ಮಹಿಳೆಯರಿಗೆ ಕೊಟ್ಟಿರುವಂಥ ಉಚಿತ ಬಸ್ ಪ್ರಯಾಣ ಎಲ್ಲವನ್ನ ಹಿಂತಗೊಳ್ಳಿ ಸ್ವಾಮಿ. ಕನ್ನಡದ ಮಕ್ಕಳಿಗೆ ಉದ್ಯೋಗ ಎನ್ನುವಂತಹ ಭಾಗ್ಯವನ್ನು ಕೊಡಿ ಸ್ವಾಮಿ. ಕನ್ನಡಿಗರ ಮನಸ್ಸಲ್ಲಿ ಅಜರಾಮರವಾಗಿ ಉಳಿತೀರಾ. ನಿಮ್ಮ ಒಂದು ರಾಜಕೀಯ ಅಧಿಕಾರದಲ್ಲಿ ಒಂದು ಇತಿಹಾಸ ಸೃಷ್ಟಿಸುವಂತಹ ಸಂದರ್ಭ ಬಂದಿದೆ. ಕನ್ನಡಿಗರ ಋಣ ತೀರಿಸುವಂಥ ಸಂದರ್ಭ ಬಂದಿದೆ. ಇದನ್ನು ಬಳಸ್ಕೊಳ್ಳಿ. ಯಾರೋ ಒಬ್ಬರನ್ನ ಓಲೈಸ್ಕೋಬೇಕು, ಯಾರೋ ಬಹುರಾಷ್ಟ್ರೀಯ ಕಂಪನಿಗೆ ಓಲೈಸ್ಕೋಬೇಕು ಅಂತ ಯಾಕೆ ಸ್ವಾಮಿ ನಮಗೆ? ಹಾಂ, ಇವರಿಂದ ನಾವಲ್ಲ, ನಮ್ಮಿಂದ ಇವರು. ಕರ್ನಾಟಕ ಸಂಪದ್ಭರಿತವಾಗಿರೋದ್ರಿಂದ ಇವ್ರು ಇಲ್ಲಿ ಬಂದು ನೆಲೆಸಿರೋದು. ಹೋಗ್ಲಿ, ಬೇರೆ ರಾಜ್ಯಕ್ಕೆ ಹೋಗ್ಲಿ, ಅಲ್ಲಿನ ರೂಲ್ಸ್ ರೆಗ್ಯುಲೇಷನ್ಗಳು ನೋಡಲಿ, ಗೊತ್ತಾಗುತ್ತೆ. ಇವನು ಹೋದ್ರೆ ಇನ್ನೊಬ್ಬ ಯಾರೋ ಬರ್ತಾನೆ, ಅವನು ಅವಾಗ ಕನ್ನಡಿಗರಿಗೆ ಮಾನ್ಯತೆಯನ್ನು ಕೊಡ್ತಾನೆ. ಒಂದು ಇಬ್ರು ಮೂರು ಜನ ಕಂಪ್ನಿಗಳನ್ನ ಓಡಿಸಿದ್ರೆ ಗೊತ್ತಾಗುತ್ತೆ ಸ್ವಾಮಿ. ಹಾಗಾಗಿ ನಾನು ಸಿದ್ದರಾಮಯ್ಯನವರೇ, ಯಾವುದೇ ರೀತಿಯಾದ ಮಾನ್ಯ ಮುಖ್ಯಮಂತ್ರಿಗಳೇ, ಯಾವುದೇ ರೀತಿ ಬೆದರಿಕೆಗೆ ಹೆದರಬೇಡಿ. ನಿಮ್ಮ ಜೊತೆ ಕನ್ನಡದ ಜನರಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕರ್ನಾಟಕ ರಕ್ಷಣಾ ಎಲ್ಲ ಸೈನಿಕರು, ನಾರಾಯಣಗೌಡರು ಒಳಗೊಂಡಂತೆ ಎಲ್ಲ ಸೈನಿಕರಿದ್ದೀವಿ. ಹಾಗಾಗಿ ನೀವು ಈ ಕಾಯ್ದೆಯನ್ನು ನಿಮ್ಮ ಅಧಿಕಾರದ ಅವಧಿಯಲ್ಲಿ ತರಲೇಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವಂತೂ ಮುಂದಿಟ್ಟ ಹೆಜ್ಜೆ ಹಿಂದಿಡಲ್ಲ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಾಗುತ್ತೆ. ಆಗ ಮತ್ತೆ ಏನಾದ್ರು ಅನಾಹುತಗಳಾದರೆ ನೀವು ನಮ್ಮನ್ನು ಕೇಳಂಗಿಲ್ಲ, ಅದಕ್ಕೆ ಸರ್ಕಾರವೇ ನೇರ ಹೊಣೆ. ಯಾಕಂದರೆ ಕನ್ನಡದ ಮಕ್ಕಳ ಭವಿಷ್ಯ ಉಜ್ವಲ ಆಗಬೇಕು ಅಂದರೆ ನಾವು ಯಾವ ಹಂತಕ್ಕೆ ಬೇಕಾದ್ರೂ ಹೋಗೋಕ್ಕೆ ನಾವು ರೆಡಿ. ಎಷ್ಟು ಕೇಸ್ ಹಾಕಿಸ್ತೀರಾ ಹಾಕಿ, ಮತ್ತೆ ನಮ್ಮನ್ನು ಜೈಲುವಾಸ ಅನುಭವಿಸೋಂಗೆ ಮಾಡ್ತೀರಾ ಮಾಡಿ, ಎಲ್ಲದಕ್ಕೂ ನಾವು ರೆಡಿ ಇದ್ದೀವಿ ಮಾನ್ಯ ಮುಖ್ಯಮಂತ್ರಿ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.